ನಮಸ್ಕಾರ, ನಾನು doctor Sudheendra S G. Insurance claim ಮಾಡುದಂದ್ರೆ ಅದೇನೋ ದೊಡ್ಡ ತಲೆನೋವಿನ ಕೆಲಸ, ತುಂಬಾನೇ ಕಷ್ಟ ಅಂತ ಸಾಮಾನ್ಯವಾಗಿ ಎಲ್ರಿಗೂ ಅನ್ಸುತ್ತೆ. ಆದ್ರೆ ನಿಜವಾಗ್ಲೂ ಅದು ಹಾಗಿದೆಯಾ? ಖಂಡಿತ ಇಲ್ಲ. ಬನ್ನಿ, ಇವತ್ತು ಒಂದು ಕ್ಲೇಮ್ನ ಆರಂಭದಿಂದ, ಅಂದ್ರೆ ಫೈಲ್ ಮಾಡೋದ್ರಿಂದ ಹಿಡಿದು ಹಣ ನಮ್ಮ ಕೈ ಸೇರುವರೆಗಿನ ಸಂಪೂರ್ಣ ಪ್ರಯಾಣವನ್ನ ತುಂಬಾನೇ ಸರಳವಾಗಿ, ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಹೌದು, ನಾವು ಒಂದು ಪಾಲಿಸಿ ತಗೋತೀವಿ ಅಂದ್ರೆ ಅದು ಕೇವಲ ಒಂದು ಕಾಗದದ ತುಂಡಲ್ಲ, ಅದೊಂದು ಭರವಸೆ. ಕಷ್ಟದ ಸಮಯದಲ್ಲಿ ನಮ್ಮ ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ. ಆ ನಂಬಿಕೆ ಮತ್ತು ಭರವಸೆಯ ಅಸಲಿ ಪರೀಕ್ಷೆ ನಡೆಯೋದೇ ನಾವು ಕ್ಲೇಮ್ ಮಾಡಿದಾಗ. ಹಾಗಾದ್ರೆ ಆ ಭರವಸೆಯನ್ನ ನಿಜ ಮಾಡೋ ಮೊದಲ ಹೆಜ್ಜೆ ಯಾವುದು? ನೋಡೋಣ ಬನ್ನಿ. ಸರಿ, ಕ್ಲೇಮ್ ಫೈಲ್ ಮಾಡಿದ್ಮೇಲೆ ಮೊದಲು ಏನಾಗುತ್ತೆ? ಯಾವುದೇ ಇನ್ಶೂರೆನ್ಸ್ ಕಂಪನಿಯ ಮೊದಲ ಗುರಿ ಇರೋದು ಬಂದಿರೋ ಕ್ಲೇಮನ್ನ ನ್ಯಾಯಯುತವಾಗಿ ಮತ್ತೆ ಆದಷ್ಟು ಬೇಗ, ಸಾಧ್ಯವಾದಷ್ಟು ಬೇಗ ಸೆಟಲ್ ಮಾಡೋದು. ಇದೇ ಮೊದಲ ಹಂತ. ಇದಕ್ಕಾಗಿಯೇ ಟರ್ನ್ ಅರೌಂಡ್ ಟೈಮ್ ಅಥವಾ ಟಿ ಎ ಟಿ ಅನ್ನೋ ಒಂದು ಪದವನ್ನ ಬಳಸ್ತಾರೆ. ಅಂದ್ರೆ ಒಂದು ಕ್ಲೇಮ್ ಬಗೆಹರಿಸಲು ಕಂಪನಿ ತನಗೆ ತಾನೇ ಹಾಕ್ಕೊಳ್ಳುವ ಡೆಡ್ಲೈನ್. ಇದು ಕೇವಲ ಒಂದು ಗಡುವಲ್ಲ, ಬದಲಿಗೆ ಆ ಕಂಪನಿ ತನ್ನ ಗ್ರಾಹಕರಿಗೆ ಎಷ್ಟು ಬದ್ಧವಾಗಿದೆ ಅನ್ನೋದಕ್ಕೆ ಒಂದು ಅಳತೆಗೋಲು. ಇದೇ ಕಾರಣಕ್ಕೆ ಇವತ್ತು ಆನ್ಲೈನ್ ಕ್ಲೇಮ್ ಟ್ರ್ಯಾಕಿಂಗ್ ವ್ಯವಸ್ಥೆ, ಸ್ಪೆಷಲ್ ಕ್ಲೇಮ್ ಹಬ್ಗಳು ಎಲ್ಲ ಬಂದಿವೆ. ಸರಿ, ಈಗ ಬರೋಣ ಎರಡನೇ ಹಂತಕ್ಕೆ, ಅದೇ ಇನ್ಶೂರರ್ನ ಪರಿಶೀಲನೆ. ಇಲ್ಲಿ ನಮ್ಮ ಕ್ಲೇಮ್ ನಾವು ಮಾಡ್ಕೊಂಡಿರೋ ಪಾಲಿಸಿನ ನಿಯಮಗಳ ಅಡಿಯಲ್ಲಿ ಬರುತ್ತಾ ಇಲ್ವಾ ಅಂತ ಕಂಪನಿ ಮೊದಲು ಖಚಿತಪಡಿಸ್ಕೊಳ್ಳುತ್ತೆ. ಇದೊಂದು ರೀತಿ ಮೊದಲ ಪರೀಕ್ಷೆ ಇದ್ದ ಹಾಗೆ. ಇದು ತುಂಬಾನೇ ಕುತೂಹಲಕಾರಿ ಪ್ರಶ್ನೆ ಅಲ್ವಾ? ಕಂಪನಿ ಮೊದಲು ಏನ್ ಚೆಕ್ ಮಾಡುತ್ತೆ? ಅದರ ಉತ್ತರ ಮುಂದಿನ ಸ್ಲೈಡ್ನಲ್ಲಿರೋ ಒಂದು ಡೀಟೇಲ್ ಚೆಕ್ಲಿಸ್ಟ್ನಲ್ಲಿದೆ. ಬನ್ನಿ ನೋಡೋಣ. ನಮ್ಮ ಆಸ್ತಿ ಅಥವಾ ಗಾಡಿಯಂತಹ ನಾನ್ ಲೈಫ್ ಕ್ಲೇಮ್ಸ್ಗಳಲ್ಲಿ ಕಂಪನಿ ಮುಖ್ಯವಾಗಿ ಈ ಆರು ಅಂಶಗಳನ್ನ ಪರಿಶೀಲಿಸುತ್ತೆ. ಉದಾಹರಣೆಗೆ ಮೊದಲನೇ ಪಾಯಿಂಟ್, ಘಟನೆಯು ಪಾಲಿಸಿಯಿಂದ ರಕ್ಷಿಸಲ್ಪಟ್ಟಿದೆಯಾ? ಅಂದ್ರೆ ಏನಪ್ಪಾ ಅಂದ್ರೆ, ಬೆಂಕಿ ಅವಘಡಕ್ಕೆ ಮಾತ್ರ ಇನ್ಶೂರೆನ್ಸ್ ಮಾಡಿಸಿ ಪ್ರವಾಹದಿಂದ ಆದ ನಷ್ಟಕ್ಕೆ ಕ್ಲೇಮ್ ಮಾಡಿದ್ರೆ ಅದು ನಡೆಯಲ್ಲ. ಹಾಗೆ ಐದನೇ ಪಾಯಿಂಟ್ ನೋಡಿ, ನಷ್ಟವನ್ನ ಕಡಿಮೆ ಮಾಡಲು ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆಯಾ? ಅಂದ್ರೆ ಒಂದು ಸಣ್ಣ ಬೆಂಕಿ ಹೊತ್ಕೊಂಡಾಗ ಅದನ್ನ ನಂದಿಸೋಕೆ ಪ್ರಯತ್ನ ಪಟ್ಟಿದ್ದೀರಾ ಅಥವಾ ಅಯ್ಯೋ ಇನ್ಶೂರೆನ್ಸ್ ಇದೆಯಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೀರಾ? ಹೀಗೆ ಪ್ರತಿಯೊಂದು ಅಂಶವೂ ನಮ್ಮ ಕ್ಲೇಮ್ನ ಭವಿಷ್ಯವನ್ನ ನಿರ್ಧರಿಸುತ್ತೆ. ಆದರೆ ನಾನ್ ಲೈಫ್ ಮತ್ತೆ ಲೈಫ್ ಇನ್ಶೂರೆನ್ಸ್ ಕ್ಲೇಮ್ ಚೆಕ್ಗಳಿಗೆ ಒಂದು ದೊಡ್ಡ ವ್ಯತ್ಯಾಸವಿದೆ ಗೊತ್ತಾ? ನಾನ್ ಲೈಫ್ ಕ್ಲೇಮ್ಗಳಲ್ಲಿ ಪರಿಶೀಲನೆ ತುಂಬಾನೇ ವಿಸ್ತಾರವಾಗಿರುತ್ತೆ, ಆದರೆ ಲೈಫ್ ಇನ್ಶೂರೆನ್ಸ್ ಕ್ಲೇಮ್ಗಳಲ್ಲಿ ಅದು ಸ್ವಲ್ಪ ಸರಳ. ಇಲ್ಲಿ ಮುಖ್ಯವಾಗಿ ಪಾಲಿಸಿ ಮಾಡುವಾಗ ನಾವು ಕೊಟ್ಟಿರೋ ಮಾಹಿತಿಯಲ್ಲಿ ಎಷ್ಟು ಪ್ರಾಮಾಣಿಕತೆ ಇತ್ತು ಅನ್ನೋದ್ರ ಮೇಲೆ ಹೆಚ್ಚು ಗಮನ ಇರುತ್ತೆ. ಓಕೆ, ನಮ್ಮ ಕ್ಲೇಮ್ ಸರಿ ಇದೆ, ಪಾಲಿಸಿ ಪ್ರಕಾರ ಮಾನ್ಯವಾಗಿದೆ ಅಂತ ಆಯ್ತು. ಈಗ ಮುಂದಿನ ದೊಡ್ಡ ಪ್ರಶ್ನೆ, ಎಷ್ಟು ಹಣ ಸಿಗುತ್ತೆ? ಆ ಮೊತ್ತವನ್ನು ಹೇಗೆ ಲೆಕ್ಕ ಹಾಕ್ತಾರೆ ಅನ್ನೋದನ್ನು ನೋಡೋಣ.
ಇಲ್ಲಿ ಕಡಿಮೆ ವಿಮೆ ಅಥವಾ ಅಂಡರ್ ಇನ್ಶೂರೆನ್ಸ್ ಅನ್ನೋ ಒಂದು ತುಂಬಾನೇ ಮುಖ್ಯವಾದ ವಿಷಯ ಬರುತ್ತೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅಂದ್ರೆ ನಮ್ಮ ಆಸ್ತಿಯ ಪೂರ್ತಿ ಮೌಲ್ಯಕ್ಕೆ ವಿಮೆ ಮಾಡಿಸದೆ ಕಡಿಮೆ ಮೊತ್ತಕ್ಕೆ ಮಾಡಿಸಿದ್ರೆ ಕ್ಲೇಮ್ ಸಮಯದಲ್ಲಿ ನಮಗೆ ನಷ್ಟ ಆಗತ್ತೆ. ಅದೊಂದು ರೀತಿ ದಂಡ ಇದ್ದ ಹಾಗೆ. ಅದು ಹೇಗೆ ಅಂತ ಒಂದು ಉದಾಹರಣೆ ಮೂಲಕ ನೋಡೋಣ ಬನ್ನಿ. ಈ ಉದಾಹರಣೆಯನ್ನ ಗಮನವಿಟ್ಟು ನೋಡಿ. ನಮ್ಮ ಮನೆಯ ನಿಜವಾದ ಮೌಲ್ಯ ಐವತ್ತು ಲಕ್ಷ ರೂಪಾಯಿ. ಆದರೆ ನಾವು ಮಾಡಿಸಿರೋದು ಕೇವಲ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಅಷ್ಟೇ. ಅಂದ್ರೆ ಕೇವಲ ಐವತ್ತು ಪರ್ಸೆಂಟ್ ಮಾತ್ರ. ಈಗ ಬೆಂಕಿಯಿಂದ ನಮಗೆ ಹತ್ತು ಲಕ್ಷ ರೂಪಾಯಿ ನಷ್ಟವಾದ್ರೆ ಕಂಪನಿ ನಮಗೆ ಪೂರ್ತಿ ಹತ್ತು ಲಕ್ಷ ಕೊಡಲ್ಲ. ಬದಲಿಗೆ ಆ ನಷ್ಟದ ಐವತ್ತು ಪರ್ಸೆಂಟ್ ಅಂದ್ರೆ ಕೇವಲ ಐದು ಲಕ್ಷ ರೂಪಾಯಿ ಮಾತ್ರ ಕೊಡುತ್ತೆ. ನೋಡಿದ್ರಾ? ಇದು ಸರಾಸರಿ ಷರತ್ತು ಕೆಲಸ ಮಾಡುವ ರೀತಿ. ಇವುಗಳ ಜೊತೆಗೆ ಬೇರೆ ಬೇರೆ ಸನ್ನಿವೇಶಗಳು ಇವೆ. ಈಗ ಒಂದು ದೊಡ್ಡ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿದೆ ಅಂದ್ಕೊಳ್ಳಿ. ಅದರ ಸಂಪೂರ್ಣ ನಷ್ಟವನ್ನ ಒಂದೇ ದಿನದಲ್ಲಿ ಲೆಕ್ಕ ಹಾಕೋಕೆ ಆಗಲ್ಲ. ಅಂತಹ ದೊಡ್ಡ ಕ್ಲೇಮ್ಗಳಲ್ಲಿ ತಕ್ಷಣದ ಸಹಾಯಕ್ಕಾಗಿ ಕಂಪನಿ ಆನ್ ಅಕೌಂಟ್ ಪೇಮೆಂಟ್ ಅಂತ ಹೇಳಿ ಒಂದು ಮಧ್ಯಂತರ ಮೊತ್ತವನ್ನ ಪಾವತಿ ಮಾಡುತ್ತೆ. ಸರಿ, ಈಗ ನಾವು ಒಂದು ಕ್ಲೇಮ್ ಪ್ರಕ್ರಿಯೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇಲ್ಲಿ ಪಾವತಿ ಹೇಗೆ ಆಗುತ್ತೆ ಮತ್ತೆ ಅದರ ನಂತರ ಏನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ ಅಂತ ತಿಳಿದುಕೊಳ್ಳೋಣ. ಈ ಡಿಸ್ಚಾರ್ಜ್ ವೋಚರ್ ಇದೆಯಲ್ಲ, ಇದು ತುಂಬಾ ತುಂಬಾ ಮುಖ್ಯವಾದ ಡಾಕ್ಯುಮೆಂಟ್. ನೆನ್ಪಿರ್ಲಿ, ಒಮ್ಮೆ ನಾವು ಒಪ್ಪಿದ ಮೊತ್ತಕ್ಕೆ ಇದಕ್ಕೆ ಸಹಿ ಹಾಕಿದ್ರೆ ಆ ಕ್ಲೇಮ್ ಸಂಪೂರ್ಣವಾಗಿ ಮುಗಿದ ಹಾಗೆ. ಆ ನಂತರ ಆ ಕ್ಲೇಮ್ ಬಗ್ಗೆ ಯಾವುದೇ ಹೆಚ್ಚಿನ ಮೊತ್ತವನ್ನು ಕೇಳೋಕೆ ಸಾಧ್ಯವಿಲ್ಲ. ಸಾಲ್ವೇಜ್ ಅಂದ್ರೆ ಏನೂ ಇಲ್ಲ, ತುಂಬಾ ಸಿಂಪಲ್. ಒಂದು ವೇಳೆ ನಮ್ಮ ಆಸ್ತಿ ಸಂಪೂರ್ಣವಾಗಿ ನಾಶವಾಗಿ ಅದಕ್ಕೆ ಟೋಟಲ್ ಲಾಸ್ ಅಂತ ಕ್ಲೇಮ್ ಪಾವತಿ ಆದ್ರೆ ಆ ಹಾನಿಗೊಳಗಾದ ಆಸ್ತಿಯ ಮೇಲೆ ವಿಮಾ ಕಂಪನಿಗೆ ಹಕ್ಕು ಬರುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. ನಮ್ಮ ಕಾರ್ ಕಳ್ತನ ಆಯಿತು. ಕಂಪನಿ ನಮಗೆ ಫುಲ್ ದುಡ್ಡು ಕೊಟ್ಬಿಡ್ತು, ಕ್ಲೇಮ್ ಕ್ಲೋಸ್. ಆದ್ರೆ ಒಂದ್ ತಿಂಗ್ಳಾದ್ಮೇಲೆ ಪೊಲೀಸರು ಆ ಕಾರ್ ಪತ್ತೆ ಹಚ್ಚಿದ್ರೆ ಆಗ ಆ ಕಾರು ನಮ್ಮದಲ್ಲ, ಅದರ ಮಾಲೀಕತ್ವ ಇನ್ಶೂರೆನ್ಸ್ ಕಂಪನಿಗೆ ಸೇರುತ್ತೆ. ಹಾಗಾದ್ರೆ ನಮ್ಮ ತಪ್ಪಿಲ್ದೆ ಬೇರೆಯವರಿಂದ ನಮಗೆ ನಷ್ಟ ಆದ್ರೆ ಆಗೇನು ಕತೆ? ಅಲ್ಲೇ ಸಬ್ರೋಗೇಷನ್ ಅಂತ ಒಂದು ಕಾನ್ಸೆಪ್ಟ್ ಬರೋದು. ಇದರ ಪ್ರಕಾರ ಇನ್ಶೂರೆನ್ಸ್ ಕಂಪನಿ ಮೊದಲು ನಮಗೆ ಹಣ ಪಾವತಿ ಮಾಡುತ್ತೆ, ನಂತರ ನಮ್ಮ ಪರವಾಗಿ ಯಾರು ತಪ್ಪು ಮಾಡ್ರೋ ಅವರಿಂದ ಆ ಹಣವನ್ನು ವಸೂಲಿ ಮಾಡುತ್ತೆ. ಅಂದ್ರೆ ಈ ಉದಾಹರಣೆಯಲ್ಲಿ ನೋಡಿದ ಹಾಗೆ ನಮಗೆ ತಕ್ಷಣ ಪರಿಹಾರ ಸಿಕ್ಬಿಡುತ್ತೆ. ನಷ್ಟಕ್ಕೆ ಕಾರಣರಾದವರ ಹಿಂದೆ ಬಿದ್ದು ಹಣ ವಸೂಲಿ ಮಾಡುವ ತಲೆನೋವು ಇನ್ಶೂರೆನ್ಸ್ ಕಂಪನಿದು. ಇದು ಗ್ರಾಹಕರಿಗೆ ಒಂದು ದೊಡ್ಡ ಅನುಕೂಲ. ಆದರೆ ಎಲ್ಲವೂ ಅಂದುಕೊಂಡಂತೆ ನಡೆಯಲ್ಲ ಅಲ್ವಾ? ಕೆಲವೊಮ್ಮೆ ಕ್ಲೇಮ್ಗಳಲ್ಲಿ ಭಿನ್ನಾಭಿಪ್ರಾಯಗಳು, ವಿವಾದಗಳು ಬರೋದು ಸಹಜ. ಅಂತಹ ಸಂದರ್ಭಗಳಲ್ಲಿ ಏನ್ ಮಾಡಬೇಕು? ಅದಕ್ಕೂ ದಾರಿಗಳಿವೆ. ಯಾಕೆ ಈ ರೀತಿ ವಿವಾದಗಳು ಬರುತ್ತೆ ಅಂದ್ರೆ, ಕೆಲವೊಮ್ಮೆ ಪಾಲಿಸಿ ತಗೋಬೇಕಾದ್ರೆ ಕೆಲವು ಮುಖ್ಯ ವಿಷಯಗಳನ್ನ ಹೇಳಿರಲ್ಲ, ಅಥವಾ ನಾವು ಆಗಲೇ ಮಾತಾಡಿದ ಹಾಗೆ ಕಡಿಮೆ ವಿಮೆ ಮಾಡಿಸಿರೋದು ಒಂದು ದೊಡ್ಡ ಕಾರಣವಾಗಿರಬಹುದು. ಇನ್ನು ಕೆಲವು ಬಾರಿ ನಷ್ಟದ ಮೊತ್ತದ ಬಗ್ಗೆಯೇ ಎರಡೂ ಕಡೆ ಒಮ್ಮತ ಇರೋದಿಲ್ಲ.
ಇಂತಹ ವಿವಾದಗಳಿಗೆ ಒಂದು ಪರಿಹಾರ ಅಂದ್ರೆ ಆರ್ಬಿಟ್ರೇಷನ್ ಅಥವಾ ಮಧ್ಯಸ್ಥಿಕೆ. ಇದು ಕೋರ್ಟ್ ಕಚೇರಿ ಅಂತ ಅಲೆಯೋದ್ಕಿಂತ ತುಂಬಾನೇ ಸುಲಭವಾದ, ವೇಗವಾದ ಪ್ರಕ್ರಿಯೆ. ಇಲ್ಲಿ ಎರಡೂ ಕಡೆಯವರು ತಮ್ಮ ವಾದ ಮಂಡಿಸ್ತಾರೆ ಮತ್ತು ಮಧ್ಯಸ್ಥಗಾರರು ಕೊಡುವ ತೀರ್ಪು ಅಂತಿಮವಾಗಿರುತ್ತೆ. ಆದ್ರೆ ಒಂದು ವಿಷಯ ನೆನಪಲ್ಲಿರಬೇಕು, ಈ ಮಧ್ಯಸ್ಥಿಕೆ ಅನ್ನೋದು ಕ್ಲೇಮ್ನ ಮೊತ್ತದ ಬಗ್ಗೆ ಜಗಳ ಇದ್ರೆ ಮಾತ್ರ, ನನಗೆ ಕ್ಲೇಮ್ ಕೊಡ್ಬೇಕೋ ಬೇಡವೋ ಅನ್ನೋ ಮೂಲಭೂತ ವಿವಾದಕ್ಕಲ್ಲ. ಅಂತಹ ಸಂದರ್ಭಗಳಲ್ಲಿ ನ್ಯಾಯಾಲಯಕ್ಕೆ ಹೋಗ್ಬೇಕಾಗಬಹುದು. ಇನ್ನು ವೈಯಕ್ತಿಕ ಪಾಲಿಸಿಗಳಿಗೆ ಸಂಬಂಧಿಸಿದ ದೂರುಗಳಿದ್ರೆ ವಿಮಾ ಓಂಬುಡ್ಸ್ಮೆನ್ ಅಂತ ಇನ್ನೊಂದು ಒಳ್ಳೆ ದಾರಿ ಇದೆ. ಇಲ್ಲಿರೋ ಒಂದು ವಿಶೇಷತೆ ಏನಂದ್ರೆ, ಓಂಬುಡ್ಸ್ಮೆನ್ ಕೊಡುವ ತೀರ್ಪು ಇನ್ಶೂರೆನ್ಸ್ ಕಂಪನಿಗೆ ಕಡ್ಡಾಯ. ಆದ್ರೆ ನಮ್ಗೆ ಆ ತೀರ್ಪು ಸರಿ ಅನ್ಸಿಲ್ಲ ಅಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗೋಕೆ ಸ್ವತಂತ್ರರು. ಇಷ್ಟೆಲ್ಲ ನಿಯಮಗಳು, ಪ್ರಕ್ರಿಯೆಗಳನ್ನೆಲ್ಲ ನೋಡಿದ್ವಿ. ಇದೆಲ್ಲದರ ಮಧ್ಯೆ ಒಂದು ಕ್ಲೇಮ್ ಸುಲಭವಾಗಿ, ಯಾವುದೇ ಕಿರಿಕಿರಿ ಇಲ್ಲದೆ ಸೆಟಲ್ ಆಗೋಕೆ ಇರೋ ಒಂದೇ ಒಂದು ಅತಿ ಮುಖ್ಯವಾದ ಅಂಶ ಯಾವುದು ಅಂತ ಯೋಚಿಸಿದ್ರಾ? ಅದಕ್ಕೆ ಉತ್ತರ ಒಂದೇ, ಪರಮೋಚ್ಚ ಸದ್ಭಾವನೆ, ಅಂದ್ರೆ ಅಟ್ಮೋಸ್ಟ್ ಗುಡ್ ಫೇತ್. ಪಾಲಿಸಿ ತಗೊಳ್ಳುವಾಗ ನಾವು ತೋರಿಸೋ ಪ್ರಾಮಾಣಿಕತೆ ಇದೆಯಲ್ಲ, ಅದೇ ಕ್ಲೇಮ್ ಸಮಯದಲ್ಲಿ ನಮಗೆ ಸಿಗೋ ದೊಡ್ಡ ಶಕ್ತಿ ಮತ್ತು ರಕ್ಷಣೆ. ನೆನ್ಪಿಡಿ, ಒಂದು ಯಶಸ್ವಿ ಕ್ಲೇಮ್ನ ಅಡಿಪಾಯವನ್ನ ನಾವೇ ಪಾಲಿಸಿಯ ಮೊದಲ ದಿನದಂದೇ ಹಾಕ್ತೀವಿ. ಹಾಗಾದ್ರೆ ನಮ್ಮ ಪಾಲಿಸಿಯ ಅಡಿಪಾಯ ಭದ್ರವಾಗಿದೆಯಾ? ಯೋಚಿಸಿ.